Basava ಮಾಸಾಚರಣೆ ಹಿನ್ನೆಲೆ ಚಿಕ್ಕಮಗಳೂರು ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಸರ್ವ ಶರಣರ ಜಾಥಾವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವು ಶ್ರೀ ರೇಣುಕಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ಬೃಹತ್ ವೇದಿಕೆ ಕಾರ್ಯಕ್ರಮ ಮೂಲಕ ಪ್ರಾರಂಭವಾಯಿತು. ಕಾರ್ಯಕ್ರಮದಲ್ಲಿ ಬಸವ ಪೀಠದ ಡಾಕ್ಟರ್ ಶ್ರೀ ಬಸವ ಮರಳಸಿದ್ದ ಸ್ವಾಮೀಜಿ, ಶಂಕರ ಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿ, ಪುಷ್ಪಗಿರಿ ಮಹಾಸಂಸ್ಥಾನದ ಶ್ರೀ ಸೋಮೇಶ್ವರ ಸ್ವಾಮೀಜಿ, ಕರಡಿಗವಿ ಮಠದ ಶ್ರೀ ಶಿವಶಂಕರ ಶಿವಾಚಾರ್ಯ ಸ್ವಾಮೀಜಿಯವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ತಮ್ಮ ಆಶೀರ್ವಚನ ನೀಡಿದರು. ನಂತರ.
ಹರ ಹರ ಮಹಾದೇವ, ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ.
ಸಾಮಾಜಿಕ ವ್ಯವಸ್ಥೆ ಹದಗೆಟ್ಟಿದೆ. ಅದನ್ನು ಹದಗೆಡಿಸೋರು ಬೇರೆ ಯಾರು ಅಲ್ಲ, ನಮ್ಮೊಳಗಿನ ಹುಳುಕು ವಿಜೃಂಭಿಸಿ ನಮ್ಮನ್ನು ವ್ಯವಸ್ಥೆ ಹದಗೆಡಲಿಕ್ಕೆ ಕಾರಣ ಇದೆ. ನಾವು ಬೇರೆಯವ್ರನ್ನ ದೂಷಿಸಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ಹುಳುಕನ್ನು ಸರಿಪಡಿಸಿಕೊಂಡು ಸಮಾಜ ಉಳಿದು ಕಟ್ಟಿರ್ತಕ್ಕಂಥ ಈ ರೇಣುಕಾದಿ ಪಂಚಾಯತಿಯಲ್ಲಿ ಕಟ್ಟಿರ್ತಕ್ಕಂಥದ್ದು, ಬಸವಾದಿ ಶರಣರು ಕಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನು ಯಾವ ರೀತಿ ಇತ್ತು ಮತ್ತೆ ಪುನಃ ಅದೇ ರೀತಿ ಪ್ರತಿಷ್ಠಾಪನೆ ಮಾಡಿ ಮತ್ತೆ ವ್ಯವಸ್ಥೆ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡುವಂಥ ಕೈಂಕರ್ಯವನ್ನು ಇವತ್ತು ನಮ್ಮ ಚಿಕ್ಕಮಗಳೂರು ನಗರದಲ್ಲಿ ಯುವ ಪಡೆ ಅದನ್ನು ತಯಾರಾಗಿ ನಿಂತಿದೆ. ಹಾಗಾಗಿ ನಮ್ಮ ಸಮಾಜದವರು ಇದಕ್ಕೆ ಬೆನ್ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಿ ಇದಕ್ಕೆ ಒಕ್ಕೂರಲಿಂದ ವ್ಯವಸ್ಥೆ ಮಾಡಬೇಕು. ಇವತ್ತು ರಾಜಕಾರಣದಲ್ಲಿ ಬೇರೆ ಬೇರೆ ಉದ್ದೇಶ ಇಟ್ಕೊಂಡು ಅವರ ಅಧಿಕಾರಕ್ಕೆ ಸಿಗ್ಬೇಕಾದ್ರೆ ಏನಾದರೂ ಒಂದು ಉದ್ದೇಶಗಳು ಮಾಡ್ತಾರೆ. ಅದಕ್ಕೆ ಬಲಿಪಶು ಆಗುವವರು ನಾವಾಗಿದ್ದೀವಿ. ಅಷ್ಟೊಂದು ದೊಡ್ಡ ಸಮಾಜ ಅಲ್ಲ, ಸುಶಿಕ್ಷಿತ ಸಮಾಜ, ಪ್ರಜ್ಞಾವಂತ ಸಮಾಜ ಮತ್ತು ಅತ್ಯಂತ ಆಧ್ಯಾತ್ಮಿಕ ಸುಶೀಲ ಸಜ್ಜನ ಸಮಾಜ ಯಾವುದರ ಇತ್ತಂದ್ರೆ ಅದು ವೀರಶೈವ ಲಿಂಗಾಯತ ಸಮಾಜ. ಅಂಥ ಸಮಾಜದಲ್ಲಿ ಈ ರೀತಿ ಬಿರುಕುಗಳು, ಬಡಕುಗಳು, ಇವನು ನಾರುವ ಇವನು ನಾರುವ ಅನ್ನೋ ಪರಿವರ್ತನೆಗೆ ಬಂದಿದ್ದು ಭಾಳ ದುರದೃಷ್ಟಕರ. ಬಸವಣ್ಣನ ಸದಾಶಯಕ್ಕೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ವಿಚಾರಗಳು ನಮ್ಮಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ಬಸವಣ್ಣನ ಸದಾಶಯಕ್ಕೆ ಪೂರಕವಾಗಿ ಸಮಾಜವನ್ನು ಕಟ್ಟುವಂಥ ಕೆಲಸ ಇವತ್ತು ನಮ್ಮಿಂದ ನಿಮ್ಮಿಂದ ಎಲ್ಲರಿಂದ ಆಗಬೇಕು. ಹಾಗಾಗಿ ಜನಗಣತಿ, ಜಾತಿ ಗಣತಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾನು ನಿಮ್ಮ ಸಮಾಜಕ್ಕೆ ವಿನಂತಿ ಮಾಡ್ಕೊಳ್ತೀನಿ. ನಮ್ಗೆ ಯಾರಿಗೂ ಮಕ್ಕಳಿಲ್ಲ, ನಮ್ಗೆ ಯಾರು ಸಕ್ಸಸ್ಸರ್ ಇಲ್ಲ. ನನ್ನ ಮಗ I A S officer, I P S officer, ರಾಜಕಾರಣಿಗಳು, ಮುಖ್ಯಮಂತ್ರಿಗಳು ಆಗೋ ಅವಶ್ಯಕತೆ ಇಲ್ಲ. ನಾವು ಸಮಾಜಕ್ಕೆ ಒಂದು ಸಲಹೆ ಕೊಡ್ತಕ್ಕಂಥದ್ದಿಷ್ಟೇ, ಸಾಮಾಜಿಕ ವ್ಯವಸ್ಥೆಯನ್ನು ಅಧಿಕಾರದ ವ್ಯವಸ್ಥೆಯಿಂದ ದೂರ ಇರ್ತಕ್ಕಂಥ ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಮೇಲೆ ಪ್ರಹಾರ ಆಗ್ತಾ ಇದೆ. ಅದನ್ನು ತಿಳ್ಕೊಂಡು ನಮ್ಮ ಜಾತಿ ವ್ಯವಸ್ಥೆ ಅಥವಾ ವೃತ್ತಿ ವ್ಯವಸ್ಥೆ ಆಧಾರದಲ್ಲಿ ಜಾತಿಯನ್ನು ಗುರುತಿಸಿಕೊಂಡೇ ಹೊರತು ನಮ್ಮ ಆಚರಣೆ ಭಿನ್ನವಾಗಿಲ್ಲ.
ಎಲ್ಲ ಪಣಕ್ಕೂ ತತ್ವತ್ರಯಗಳೇ, ಅಷ್ಟಾವರಣ, ಶಟಸ್ಥಳಗಳು, ಪಂಚಾಚಾರಗಳೇ. ಇವನ್ ಬಿಟ್ಟು ಭಿನ್ನವಾದ ತತ್ವಗಳು ಇಲ್ಲ. ಹಾಗಾಗಿ ಯಾರು ಅಂಗದ ಮೇಲೆ ಲಿಂಗವನ್ನು ಧರಿಸ್ಕೊಳ್ತಾರೋ ಅವರೆಲ್ಲರೂ ವೀರಶೈವರೇ, ಲಿಂಗಾಯತರೇ.
ಧನ್ಯವಾದಗಳು.
ಬಸವಾದಿ ಪ್ರಮುಖರನ್ನ ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಿಸಿಕೊಂಡು ಈ ಶುಭ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂತಹ ಆತ್ಮೀಯರಾದ ಜಗದ್ಗುರು ಸಾವಿರದ ನೂರ ಎಂಟು ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ, ಆತ್ಮೀಯರಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಶಂಕರ ಶಿವಯೋಗಿ ಮಹಾಸ್ವಾಮಿಗಳವರಲ್ಲಿ, ಆತ್ಮೀಯರಾದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕವಾಗಿ ಕೂಡಿಕೊಂಡು ಇಲ್ಲಿ ಭಾಗವಹಿಸಿರುವ ತಮ್ಮೆಲ್ಲರಿಗೆ ಶರಣ ಶರಣಾರ್ಥಿಗಳು. ಹತ್ತು ನಿಮಿಷ ಸಮಯ ಹೇಳ್ಬಿಟ್ಟಿದ್ದಾರೆ. ನೀವು ಚಪ್ಪಾಳೆ ತಟ್ಟಬಾರ್ದು, ಅದಕ್ಕೆ ಹೇಳೋಣ ಅಂದ್ಕೊಂಡ್ರೆ ಸಮಯ ಇಲ್ಲ. ನಮ್ಮಲ್ಲೇ ಸಂಪರ್ಕ ಇರೋರು ಯಾರು ಚಪ್ಪಾಳೆ ತಟ್ಟಿಲ್ಲ. ಇದು ಶರಣು ಅಂದಾಗ ವಾಪಸ್ ಶರಣು ಅನ್ನುವುದು ಸೌಜನ್ಯತೆ. ನೀವು ಚಪ್ಪಾಳೆ ತಟ್ಟಿದ್ರೆ ಏನು ತಿಳ್ಕೊಬೇಕು ನಾವು, ಅಲ್ವಾ? ನೀವು ಶರಣು ಶರಣಾರ್ಥಿಯಿಂದ ವಾಪಸ್ ಶರಣು ಶರಣಾರ್ಥಿ ಅಂತ ಹೇಳ್ರಿ, ಅದನ್ನು ಅದು ರೂಢಿ ಮಾಡ್ಕೊಳ್ಳಿ. ನಮ್ಮ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳು ಮತ್ತು ಎಲ್ಲ ಹಿರಿಯ ಮಹಾಸ್ವಾಮಿಗಳು ಒಂದ್ ಕಡೆ ಸೇರಿಕೊಂಡು ಒಂದು ನಿರ್ದಿಷ್ಟವಾದಂಥ ಸಂದೇಶವನ್ನ ಒಕ್ಕೊರಲಿಂದ ಕೊಟ್ಟಾಗ ಮಾತ್ರ ಈ ಸಮಸ್ಯೆಗಳು ಬಗೆಹರಿಸೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಏನೇನು ಉಪಯೋಗ ಆಗಲ್ಲ. ಆ ಥರದ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದಕ್ಕೆ ಚಿಕ್ಕಮಗಳೂರಿನ ಈ ಸಭೆ ಒಂದು ಬೀಜ ಸ್ವರೂಪಿಯಾಗಿದೆ ಅಂತ ನಾವಾದರೂ ಕೂಡ ಭಾವಿಸ್ಕೊಳ್ತೇವೆ. ಆ ದೃಷ್ಟಿಯಿಂದ ಇದನ್ನು ಸಂಘಟನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಮತ್ತೆ ಮತ್ತೆ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ವಿಶೇಷವಾಗಿ ಇವತ್ತು ನಮ್ಮಲ್ಲಿ ಬಹಳ ದೊಡ್ಡ ಗೊಂದಲಗಳಿದ್ದಾವೆ. ಈ ಜಾತಿ ಗಣತಿ ಅನ್ನೋದು ಬಂತು, ನಮ್ಮ ತಮ್ಮಯ್ಯರು ಕೂಡ ಅದನ್ನು ಪ್ರಸ್ತಾಪ ಮಾಡಿದರು. ಜಾತಿ ಗಣತಿ ಬಂದಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಒಗ್ಗಟ್ಟಾಗೋದಕ್ಕೂ ಕೂಡ ಅದೇ ಕಾರಣ ಆಗಿದೆ ಅನ್ನೋದನ್ನು ನಾವು ಮರಿಬಾರದು. ಜಾತಿ ಗಣತಿ ಬಂದಂಥ ಸಂದರ್ಭದಲ್ಲಿ ಅದರ ವರದಿಯ ಒಳಗೆ ನಮ್ಮ ಸಮುದಾಯವನ್ನ ಬೇರೆ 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 ಮೂರು ಹೆಡ್ಗಳಲ್ಲಿ ತೋರಿಸಿರ್ತಕ್ಕಂಥದ್ದನ್ನು ನಾವು ಕಂಡು ಬಂದ್ವಿ. ಇದಕ್ಕೆಲ್ಲದಕ್ಕೂ ಕಾರಣ ಸರ್ಕಾರ ನಡೆಸಿರ್ತಕ್ಕಂಥ ಜ ಗಣತಿ ಸರಿ ಇಲ್ಲ ಅನ್ನುವಂಥದ್ದು ಒಂದು ವಾದವಾದರೆ, ಇನ್ನೊಂದು ಅದ್ರ ಜೊತೆಯಲ್ಲಿ ಇನ್ನೊಂದು ಅರ್ಧ ಸತ್ಯ ಇದೆ. ಏನಪ್ಪಾ ಅಂತಂದ್ರೆ, ನಾವು ಬರ್ಸ್ಬೇಕಾದ್ರೂ ಕೂಡ ನೆಟ್ಟು ಬರ್ಸಿಲ್ಲ ಅನ್ನುವಂಥದ್ದು ನಾವು ಒಪ್ಕೊಳ್ಳೇಬೇಕಲ್ಲ. ಕೆಲವರು ಏನ್ ಮಾಡಿದ್ರು, ವೀರಶೈವ ಅಂತ ಬರ್ಸಿದ್ರು, ಕೆಲವರು ಲಿಂಗಾಯತ ಅಂತ ಬರ್ಸಿದ್ರು, ಕೆಲವರು ವೀರಶೈವ ಲಿಂಗಾಯತ ಅಂತ ಬರ್ಸಿದ್ರು, ಇನ್ನು ಕೆಲವರು ಅಂತ ನಮಗೆ ವೀರಶೈವನು ಬೇಡ ಲಿಂಗಾಯತನು ಬೇಡ, ನಮಗೆ ಎಸ್ ಸಿ ಸರ್ಟಿಫಿಕೇಟ್ ಸಿಕ್ಕರೆ ಸಾಕಣಪ್ಪ ಅಂತೇಳಿ ಹೋದ್ರು. ಮತ್ ಕೆಲವರು ನಮಗೆ ಟು ಎ ಸಿಕ್ಕರೆ ಸಾಕಣಪ್ಪ ಅಂತ ಹೋದ್ರು. ಇನ್ನು ತಿಳಿದು ತಿಳಿದಂಗೆ ತಿಳಿದು ತಿಳಿದಂಗೆ ಹೋಗಿದ್ರು ದುಷ್ಪರಿಣಾಮ ಏನಾಯ್ತಪ್ಪ ಅಂತ ಹೇಳಿದ್ರೆ, ಮೊದಲು ಎಸ್ ಸಿ ಸರ್ಟಿಫಿಕೇಟ್ ಇಂದ ಶುರುವಾಯ್ತು. ಇದನ್ನು ಅರ್ಥ ಮಾಡ್ಕೊಳ್ಳೇಬೇಕು. ಎಸ್ ಸಿ ಸರ್ಟಿಫಿಕೇಟ್ ಬೇಕು ಅಂತ ಒಂದು ಸ್ವಲ್ಪ ಜನ ಹೋಗಿದ್ದೆ ತಡ, ಅವ್ರನ್ನೇ ಗುರುಗಳು ಅಂತ ನಂಬ್ಕೊಂಡಿದ್ರಲ್ಲ, ಶಿಷ್ಯರೆಲ್ಲರೂ ಹೋಗ್ಬಿಟ್ರು, ನಮಗೆ ಟು ಎ ಕೊಡ್ರಿ, ನಮಗೆ ಟು ಎ ಕೊಡ್ರಿ ಅಂತೇಳಿ. ಎಸ್ ಸಿ ಹೋದವರು ಲಿಂಗಾಯತನು ಕೈ ಬಿಟ್ರು, ವೀರಶೈವನು ಕೈ ಬಿಟ್ರು.
ಟೂ ಎ ಹೋದಂಥವ್ರು ಲಿಂಗಾಯತರು ಕೈ ಬಿಟ್ರು, ವೀರಶೈವರು ಕೈ ಬಿಟ್ರು. ಈ ಥರದಲ್ಲಿ ಆಗಿದ್ರ ದುಷ್ಪರಿಣಾಮ ಏನಾಯ್ತಪ್ಪ ಅಂತ ಹೇಳಿದ್ರೆ, ವೀರಶೈವ ಲಿಂಗಾಯತ ಅಂತ ಏನೇನೋ ಹೆಸರುಗಳ ನಡುವೆ ಬಂದಿರತಕ್ಕಂಥ ಜನಸಂಖ್ಯೆ ಹೆಚ್ಚು ಕಡಿಮೆ ಶೇಕಡ ನಲವತ್ತಕ್ಕಿಂತ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ ಈ ಸರಿ ಜಾತಿ ಗಣತಿ ಸಂದರ್ಭದೊಳಗೆ. ಹಾಗಾಗಿ ನಮ್ಮ ಸಮಾಜದೊಳಗೆ ಮೊದಲು ನಮಗೆ ಯಾವ ಮೀಸಲಾತಿ ಬೇಕು ಅಥವಾ ಯಾವ ಸ್ಥಾನಮಾನಗಳು ಬೇಕು ಸರ್ಕಾರ ಮಟ್ಟದಲ್ಲಿ ನಮ್ಮ ಸಮಾಜಕ್ಕೆ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳೋದಕ್ಕಿಂತಲೂ ಮೊದಲು ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲರೂ ಸೇರಿಕೊಂಡು ಒಂದು ಹೆಸರಿನಲ್ಲಿ ಒಗ್ಗೂಡ್ತಕ್ಕಂಥ ಒಂದು ಸಭೆಯನ್ನು ಮಾಡಬೇಕಾಗಿದೆ. ಅದಕ್ಕೆ ಪ್ರಾಂಜಲ ಮನಸ್ಸಿನಿಂದ, ಅದು ಲಿಂಗಾಯತ ಅಂತ ಬಂದರೂ ಒಪ್ಕೊಳ್ಬೇಕು, ಅಥವಾ ಇನ್ನೊಂದು ಹೆಸರು ಬಂದರೂ ಕೂಡ ಒಪ್ಕೊಳ್ಬೇಕು. ಪ್ರಾಂಜಲ ಮನಸ್ಸಿನಿಂದ ಒಪ್ಕೊಳ್ತಕ್ಕಂಥ ಉದಾರತೆಯನ್ನು ಪ್ರದರ್ಶನ ಮಾಡುವಂತ ಒಂದು ಸದ್ಬುದ್ಧಿ ನಮ್ಮ ಸಮಾಜ ಬಾಂಧವರು ಎಲ್ಲರಿಗೂ ಕೂಡ ಬಂತು ಅಂತ ಹೇಳಿದ್ರೆ ಅವಾಗ ಮಾತ್ರ ಖಂಡಿತವಾಗಿ ನಮ್ಮ ಸಮಾಜಕ್ಕೆ ಭವಿಷ್ಯ ಇದೆ ಅಂತ ನಾವು ಕೂಡ ಭಾವಿಸ್ಕೊಳ್ತೀವಿ. ಎಲ್ಲಾ ಪಕ್ಷದವರು ಕೂಡ ಮತ್ತೆ ಆಡಳಿತ ಪಕ್ಷದವರು, ವಿರೋಧ ಪಕ್ಷದವರು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ನಮ್ಮ ಸಮಾಜದೊಳಗೆ ಇವತ್ತು ಏನ್ ಮಾಡಿದ್ರು, ಜಾತಿ ಗಣತಿಯನ್ನು ವಿರೋಧಿಸಿದ್ರು, ಆ ಒಗ್ಗಟ್ಟು ಬಂತು ಅನ್ನುವಂಥ ಮಾತುಗಳು ಖಂಡಿತವಾಗಿ ಒಳ್ಳೇದೇ ಅದು. ಆದ್ರೆ ಆ ಒಗ್ಗಟ್ಟು ಶಾಶ್ವತವಾಗಿರ್ಬೇಕಪ್ಪ ಅಂತ ಹೇಳಿದ್ರೆ ಧಾರ್ಮಿಕ ಸ್ಪಷ್ಟತೆ ಬೇಕು ನಮಗೆ, ಧಾರ್ಮಿಕ ಸ್ಪಷ್ಟತೆ ಬೇಕು. ಅದೇ ರೀತಿಯಲ್ಲಿ ನಮ್ಮ ಸಮಾಜದ ಒಬ್ಬ ಕಟ್ಟಕಡೆಯ ವ್ಯಕ್ತಿಗೆ ಸರ್ಕಾರದ ಸವಲತ್ತುಗಳಲ್ಲಿ, ಮೀಸಲಾತಿ ಸವಲತ್ತುಗಳಲ್ಲಿ ನಿಜವಾಗಿ ದೊರಕಬೇಕಾಗಿರ್ತಕ್ಕಂಥ ಮೀಸಲಾತಿ ಯಾವುದು ಅನ್ನುವುದರ ಬಗ್ಗೆ ಸ್ಪಷ್ಟತೆ ಬೇಕು ನಮಗೆ. ಏನಾಗಿದೆ, ಯಾವ ಸ್ಪಷ್ಟತೆಗಳು ಇಲ್ಲ, ಹೊತ್ತು ಬಂದ ಬಡವಳಿಗಂತ ನಾವು ಹೋಗ್ತೀವಿ ಅಂತಂದ್ರೆ ಖಂಡಿತವಾಗಿ ಉದ್ಧಾರ ಆಗಕ್ಕಾಗಲ್ಲ. ಆ ದೃಷ್ಟಿಯಿಂದ ತಮ್ಮ ಹೇಳಿದಾಗಲೇ ಇದು ಒಂದು ರೀತಿಯಲ್ಲಿ ಒಂದು ಒಳ್ಳೆ ಬೆಳವಣಿಗೆ. ಈ ಜಾತಿ ಗಣತಿ ಅನ್ನುವಂಥದ್ದು ಬರೋದ್ರ ಮೂಲಕವಾಗಿ ನಮ್ಮ ಸಮಾಜದ ಜನಗಳಲ್ಲಿ ಒಂದು ಒಗ್ಗಟ್ಟಿನ ಮಂತ್ರವನ್ನು ಜಪಿಸೋದಕ್ಕೆ ಒಂದು ಅವಕಾಶ ಕೊಟ್ಟಿದೆ. ಇದು ಕೇವಲ ತಾತ್ಕಾಲಿಕವಾಗಿರ್ತಕ್ಕಂಥ ಒಗ್ಗಟ್ಟಿನ ಮಂತ್ರ ಆಗದೇ ಇಡೀ ಸಮಾಜವನ್ನ ಒಗ್ಗಟ್ಟಾಗಿ ತಗೊಂಡು ಹೋಗ್ತಕ್ಕಂಥ, ನಮ್ಮಲ್ಲಿರ್ತಕ್ಕಂಥ ತಾತ್ವಿಕವಾದ ಧಾರ್ಮಿಕವಾದ ಎಲ್ಲ ಪ್ರಶ್ನೆಗಳಿಗೂ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ನಿಟ್ಟಿನೊಳಗೆ ಈ ತರದ ಒಗ್ಗಟ್ಟು ಪರಿಣಾಮವನ್ನು ಬೀರ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಮುಂದಿನ ಪೀಳಿಗೆ ನಮ್ಮನ್ನೆಲ್ಲರನ್ನೂ ಕೂಡ ಉದಾರವಾಗಿ ಸ್ಮರಿಸುತ್ತೆ ಅನ್ನುವಂಥ ಒಂದು ಸಂಗತಿಗಳನ್ನು ನಿಮ್ಮೆಲ್ಲರ ಜೊತೆಯಲ್ಲಿ ಹಂಚಿಕೊಂಡು ಹೆಚ್ಚು ಮಾತುಗಳನ್ನು ಲಂಬಿಸ್ತೇನೆ. ಇನ್ನೊಂದೇ ಆಯ್ತು, ಹತ್ತು ನಿಮಿಷ ಹೆಚ್ಚು ಮಾತುಗಳನ್ನು ಲಂಬಿಸ್ತೇನೆ. ಎಲ್ಲ ಪೂಜ್ಯರು ಕೂಡ ಇದಕ್ಕೆ ಬಂದು ಹೆಗಲು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಮಗೆ ಆ ಮೆರವಣಿಗೆ ಚೆನ್ನಾಗಾಗುತ್ತಿಲ್ಲ ಗೊತ್ತಿಲ್ಲ, ಆದ್ರೆ ಇಷ್ಟು ಜನ ನೀವು ಕುತ್ಕೊಂಡು ಎಲ್ಲಾ ಒಳಪಂಗಡದವರು ಕುತ್ಕೊಂಡು ಈ ಮಾತುಗಳನ್ನು ಕೇಳಿಸ್ಕೊತಿದ್ದೀರಲ್ಲ, ಇದೇ ಆ ಮೆರವಣಿಗೆಗಿಂತ ಸಾವಿರ ಪಟ್ಟು ಯಶಸ್ವಿಯಾಗಿದೆ ಅಂತ ನಮ್ಮ ಭಾವನೆ.
ನಮಗೆ ಕನ್ಫ್ಯೂಸ್ ಆಗ್ತಾ ಇದೆ. ಈಗ ಪೂಜ್ಯರು ಮಾತಾಡಿದ ಮೇಲೆ ನಾಳೆ ಬೆಂಗಳೂರಿನಲ್ಲಿ ಭಾರತೀಯ ಸಂತರ ಪರಿಷತ್ತು ಅಂತ ಹೇಳಿ ಜೂನ್ ಹದಿನಾರನೇ ತಾರೀಕು ಒಂದು ಸಾವಿರ ಜನ ಸಂತರನ್ನ ಕೂಡಿಸಿ ಯೋಗಿ ಆದಿತ್ಯನಾಥ್ ಅವರು ಅದರ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಅದು ಭಾರತೀಯ ಸಂತರ ಪರಿಷತ್ ಅಂದ್ರೆ ಅದು ಭಾರತದ ರಕ್ಷಣೆಯಲ್ಲಿ ಸಂತರ ಮಹತ್ವವಾದಂಥ ಪಾತ್ರದ ಬಗ್ಗೆ ಒಂದಿಷ್ಟು ಜಾಗೃತಿಯನ್ನು ಮೂಡಿಸುವ ಕೆಲಸ ಆಗಬೇಕು ಅನ್ನೋ ಕಾರಣ ಒಂದಾದ್ರೆ, ಈಗ ನಾವು ಸೇರಿಕೊಂಡಿರೋದು ಏನು ಅಂತಂದ್ರೆ ಅದ್ರೊಳಗಡೆ ನಾವೊಂದಿಷ್ಟು ಜಾಗೃತರಾಗಬೇಕು, ಇದಕ್ಕೆ ಹೆಂಗೆ ಪರಿಹಾರ ಹುಡ್ಕೋಬೇಕು ಅಂತ ಎರಡು ಸಮಸ್ಯೆಗಳಲ್ಲಿ ಇದೆ. ಹೌದಾ?
ನಾವು ಅದಕ್ಕೆ ಪೂಜ್ಯರ ಹತ್ರ ಹೇಳ್ತಾ ಇದ್ದೀವಿ. ಪೂಜ್ಯರನ್ನು ಕರೆದಿದ್ದಾರೆ. ಹದಿನೇಳನೇ ತಾರೀಕು ಚಿಕ್ಕಮಗಳೂರು ಜಿಲ್ಲೆಯ ಸಂತರದ್ದು ಒಂದು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಲ್ಲ. ನಾಳೆ ನಾವು ಅದು ಮಹಾರಾಷ್ಟ್ರದಲ್ಲಿ ಅದರ ಉದ್ಘಾಟನೆಗೆ ಹೋದಂಥ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯ ಪರವಾಗಿ ನಮ್ಮನ್ನು ತಗೊಂಡಿದ್ದಾರೆ. ಹಾಗಾಗಿ ಈಗ ಅದನ್ನ ನಾಳೆ ಮುಖ್ಯವಾಗಿ ಬೆಂಗಳೂರಿನಲ್ಲಿ ಅದರ ಸಭೆ ಇದೆ. ಈಗ ಏನ್ ಮಾಡ್ಬೋದು ಮುಂದೆ? ನಮ್ಮ ರಾಜಕೀಯದವ್ರನ್ನ ಕೇಳಬೇಕು, ತಮ್ಮ ಎಲ್ಲ ಇದ್ದಾರೆ. ನಾವಿಲ್ಲಿ ಏನೇ ಬಡ್ಕೊಂಡ್ರು ವಿಧಾನಸೌಧದಲ್ಲಿ ಏನು ಅಂಕಿತ ಬೀಳುತ್ತೆ ಅದೇ ಗ್ಯಾರಂಟಿ ಆಗುತ್ತೆ, ಹೌದಾ? ನಾವಿಲ್ಲಿ ಎಷ್ಟೇ ಒಗ್ಗಟ್ಟಾಗಿ ಏನೇ ಜಾಗೃತಿ ಮೂಡಿಸಿ ಏನೆಲ್ಲ ಕಾರ್ಯಕ್ರಮ ಮಾಡಿದ್ರು ಕೊನೆಗೆ ವಿಧಾನಸೌಧದ ಬುಕ್ಸಲ್ಲಿ ಏನು ಅಂಕಿತ ಕಾನೂನು ಅಂತ ಏನೋ ಬರುತ್ತೋ ಅದೇ ಫೈನಲ್ ಆಗುತ್ತೆ. ಹಾಗಾದ್ರೆ ಕಾನೂನಿನ ತಿದ್ದುಪಡಿಯನ್ನು ಮಾಡಬೇಕಾದಂಥವ್ರು ಯಾರು? ನಮ್ಮ ರಾಜ್ಯದಲ್ಲಿರುವಂಥ ಏನು ಸಮಾಜದ ಪ್ರತಿನಿಧಿಗಳಿದ್ದಾರೆ, ಸಮಾಜದ ಇಂದ ಆಯ್ಕೆ ಆಗಿ ಹೋಗಿ ವಿಧಾನಸೌಧದಲ್ಲಿದ್ದಾರೆ, ಅವರು ಅದನ್ನು ತಿದ್ದುಪಡಿ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ತಮ್ಮಯ್ಯನವರು ಕೂಡ ಕೈ ಜೋಡಿಸ್ಬೇಕು ಅನ್ನುವಂಥದ್ದು ಒಂದು ಅಭಿಪ್ರಾಯ. ಇವತ್ತು ಈಶ್ವರ್ ಖಂಡ್ರೆ ಅವರು ಬಂದಿದ್ದರು. ಈಶ್ವರ್ ಖಂಡ್ರೆ ಕೂಡ ನಾವು ಮಾತಾಡ್ತಾ ಅದನ್ನೇ ಹೇಳಿದ್ವಿ, ನೀವೇನು ಇದ್ರ ಬಗ್ಗೆ ಕ್ರಮ ತಗೊಂಡ್ರಿ ಅಂತೇಳಿ. ಇಲ್ಲ, ನಾವು ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿರೋಧ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ವಿ. ಬಹುಶಃ ಇಷ್ಟೆಲ್ಲ ನಾವು ಈಗಾಗಲೇ ಹತ್ತು ನಿಮಿಷ ಅಂತ ಹೇಳಿಬಿಟ್ಟಿದ್ದಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟು ವಿಷಯಗಳು ಬಹಳ ಇದೆ ಮಾತಾಡುವಂಥದ್ದು. ಬಹುಶಃ ಇವತ್ತು ನೀವೇನು ಚಿಕ್ಕಮಗಳೂರಿನಲ್ಲಿ ಮಾಡಿದ್ರಿ, ಇದೊಂದು ಒಳ್ಳೆಯ ವಿಶೇಷವಾದಂಥ ಕಾರ್ಯಕ್ರಮ. ಯಾಕೆಂತಂದ್ರೆ ಶಂಕರ್ ಬಿದ್ರಿಯವರು ಹೋದ ತಿಂಗಳಲ್ಲಿ ಒಂದು ಲೆಟರನ್ನು ಬರೆದಿದ್ರು, ಸರಿ ಐತೇನಿದು? ಶಂಕರ್ ಬಿದ್ರಿಯವರು ಜಯಂತಿ ಆಚರಣೆಗಳ ಬಗ್ಗೆ ಒಂದು ಸ ಲೆಟರನ್ನು ಬರೆದಂಥ ಸಂದರ್ಭದಲ್ಲಿ ಇದು ದೊಡ್ಡ ಚರ್ಚೆ ಆಯಿತು. ಆ ದೊಡ್ಡ ಚರ್ಚೆ ಆದ ನಂತರ ಇದನ್ನು ಹೇಗೆ ಬಗೆಹರಿಸಬೇಕು ಅನ್ನುವಂಥ ಒಂದು ಬದಲಾವಣೆಯನ್ನು ತಗೊಳ್ಬೇಕು ಅನ್ನುವಂಥ ಸನ್ನಿವೇಶ ಬಂದಾಗ ಬಹುಶಃ ನಾವು ಆ ಟೈಮಲ್ಲಿ ಫೋನ್ ಮಾಡಿ ಹೇಳಿದ್ವಿ, ಬಹುಶಃ ಒಂದೇ ವೇದಿಕೆ ಮೇಲೆ ಎಲ್ಲ ಶರಣರ ಜಯಂತಿಯನ್ನು ಮಾಡುವಂಥ ಆಚರಣೆಯನ್ನು ನಿಮ್ಮ ಆಶ್ರಮದಿಂದಲೇ ಘೋಷಣೆ ಮಾಡಿಬಿಡಿ ಅಂತೇಳಿ. ಬಹುಶಃ ಘೋಷಣೆ ಮಾಡಿದ್ರೆ ಇಲ್ಲವೋ ಗೊತ್ತಿಲ್ಲ, ಆದರೆ ಚಿಕ್ಕಮಗಳೂರಿನಲ್ಲಿ ಪ್ರಥಮ ಹೆಜ್ಜೆಯನ್ನ ನಮ್ಮ ಯುವಕರೆಲ್ಲರೂ ಸೇರಿ ಇಟ್ಟಿದ್ದಾರೆ. ಇದೊಂದು ಬಹಳ ಒಳ್ಳೆಯ ಸನ್ನಿವೇಶ ಅಂತ ನಾವು ಭಾವಿಸ್ಕೊಂಡಿದ್ದೇವೆ.
ಸಮಾಜದ ಸಮಾನ ಮನಸ್ಕ ಯುವಕರೆಲ್ಲರೂ ಸೇರಿ ಸಮಾಜವನ್ನು ಒಟ್ಟುಗೂಡುವಿಕೆಯಲ್ಲಿ ಎಲ್ಲ ಶರಣರ ಜಾತದ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಪುಷ್ಪಗಿರಿ ಮಹಾಸಂಸ್ಥಾನದ ಜಗದ್ಗುರುಗಳಲ್ಲಿ ಶಿರಸಮರ್ಪಿಸಿ, ತಮ್ಮ ಮಾತಿನಂತೆ ನಡೆಯಲ್ಲಿಯೂ ನುಡಿಯಲ್ಲಿಯೂ ಏಕತ್ವವನ್ನು ತೋರಿಸುತ್ತಿರುವಂತಹ ಬಸವತತ್ವ ಪೀಠದ ಮಹಾಸ್ವಾಮಿಗಳವರಲ್ಲಿ ಶರಣ ಸಮರ್ಪಿಸಿ, ಪರಮಪೂಜ್ಯ ಶಂಕರ ದೇವರ ಮಠದ ಪರಮಪೂಜ್ಯರಲ್ಲಿ ಶರಣ ಸಮರ್ಪಿಸಿ, ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಸಮಾಜದ ಸದ್ಭಕ್ತರೇ, ಈಗ ತಾನೇ ಪೂಜ್ಯತ್ರಯರೆಲ್ಲರೂ ಸೇರಿ ಸಮಾಜ ಅಂದ್ರೇನು, ಸಮಾಜ ಹೇಗೆ ನಡಿಬೇಕು, ಸಮಾಜದಲ್ಲಿ ಹೇಗಿರಬೇಕು, ಸಮಾಜ ಯಾವುದನ್ನು ಮನಗಾಣಬೇಕು, ಸಮಾಜದಲ್ಲಿ ನಾವು ಹೇಗೆ ಗೌರವಯುತವಾಗಿ ಬಾಳಬೇಕು ಎಂಬುದನ್ನು ತಮ್ಮ ಉಪನ್ಯಾಸದ ಮೂಲಕ ಹೇಳಿದ್ದಾರೆ. ಇಲ್ಲಿ ಸರ್ವ ಶರಣರ ಜಾಥಾ ಅಂತೇಳಿ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಶರಣರು ಹಾಕಿಕೊಟ್ಟಂತಹ ನಮ್ಮ ಈ ಮಾರ್ಗದಲ್ಲಿ ಅಂದಿನ ಎಲ್ಲ ಶಿವಶರಣರ ಜೀವನ ಮಾರ್ಗವನ್ನು ನೋಡಿದರೆ ಯಾವುದನ್ನು ತೆಗೆದುಹಾಕುವಂತಹ ಯಾವುದೇ ವ್ಯವಸ್ಥೆ ನಮ್ಮಲ್ಲಿಲ್ಲ. ಅಂದಿನ ಶಿವಶರಣರು ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಇಂದಿನವರಾದ ನಾವು ಅಲ್ಲಲ್ಲಿ ಅಲ್ಲಲ್ಲಿ ನಮ್ಮ ಸ್ವಾರ್ಥಕ್ಕಾಗಿ ಮಾತ್ರ ಬಳಸಿಕೊಂಡು ಉಳಿದದ್ದನ್ನು ಬಿಡ್ತಾ ಇರ್ತಕ್ಕಂಥದ್ದು ಅತ್ಯಂತ ದುಃಖಕರ ಸಂಗತಿ. ಹಾಗಾಗಿ ಶರಣರು ಹಾಕಿಕೊಟ್ಟ ಮಾರ್ಗದಲ್ಲಿ ನೀವು ನಡಿಬೇಕು, ಆ ತತ್ವವನ್ನು ಮುಟ್ಟಬೇಕು, ಆ ಸ್ಥಳದಲ್ಲಿ ನೀವು ನಿಲ್ಲಬೇಕು ಅಂದರೆ ಅವರ ಮೊದಲು ಹೇಳಿದಂಥ ಕ್ರಿಯಾಚರಣೆಗಳನ್ನು ತಾವು ಮೊದಲು ಅಳವಡಿಸಿಕೊಂಡು ಆ ಮಾರ್ಗದಲ್ಲಿ ನಡೀಲಿ ಅಂತ ಹೇಳ್ತಾ, ಇಂದಿನ ಈ ಕಾರ್ಯಕ್ರಮದಲ್ಲಿ ಯುವಕರೆಲ್ಲರೂ ಸೇರಿ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಇಂದಿನ ದಿನಮಾನಗಳಲ್ಲಿ ಇಂಥ ಕಾರ್ಯಕ್ರಮದ ಅವಶ್ಯಕತೆ ಇತ್ತು. ಹಾಗಾಗಿ ನಾವೆಲ್ಲರೂ ಇನ್ನು ಮುಂದೆ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳ್ತಾ ನಮ್ಮೆಲ್ಲರ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣಾರ್ಥಿ.
ಸಮುದಾಯದ ಪರವಾಗಿ ಹಾಗೂ ಸರ್ವ ಶರಣರ ಜಾಥಾ ಸಮಿತಿಯ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ.
ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಮಾತನಾಡಿ, ಲಿಂಗಾಯತ ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಇಂತಹ ಸರ್ವ ಶರಣರ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ಸಂತಸ ವ್ಯಕ್ತಪಡಿಸಿದರು.
ಮೂಲ ಉದ್ದೇಶ ಬಹುಶಃ ಬಹಳ ವರ್ಷಗಳ ನಂತರ ಚಿಕ್ಕಮಗಳೂರಿನಲ್ಲಿ ನಮ್ಮ ಸಮಾಜ ಎಲ್ಲ ಒಳಪಂಗಡಗಳನ್ನು ಮೆಟ್ಟಿ ನಿಂತು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಒಗ್ಗಟ್ಟಾಗಿದ್ದಕ್ಕೆ ನಮ್ಮ ಸಮಾಜದ ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ವೀರಶೈವ ಲಿಂಗಾಯತ ಎಂಬ ಸಮಾಜದೊಂದಿಗೆ ನಾವು ಒಟ್ಟಾಗಿ ಹೋಗಬೇಕು, ನಮ್ಮ ಒಳಪಂಗಡಗಳನ್ನು ಮರಿಬೇಕು. ಆ ಒಳಪಂಗಡಗಳನ್ನು ಮರೀಲಿಲ್ಲ ಅಂತೇಳಿದರೆ ನಮ್ಮ ಸಮಾಜ ರಾಜ್ಯದಲ್ಲಿ ಒಬ್ಬ ದೊಡ್ಡ ಸಮಾಜ ಆಗಿದ್ರೂ ಸಹ ಇನ್ನೊಬ್ಬರ ಮುಂದೆ ಮಂಡಿಯೂರೋ ಕೆಲಸ ನಾವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತೇಳಿದರೆ ಭಾಳ ವರ್ಷಗಳಿಂದ ಇತಿಹಾಸ ಉಳ್ಳಂಥ ನಮ್ಮ ವೀರಶೈವ ಲಿಂಗಾಯತ ಧರ್ಮ, ಸಾವಿರಾರು ವರ್ಷಗಳ ಇತಿಹಾಸವನ್ನು ಉಳ್ಳಂಥ ನಮ್ಮ ವೀರಶೈವ ಲಿಂಗಾಯತ ಧರ್ಮ. ನಾವು ಯಾವತ್ತೂ ನಮ್ಮ ಧರ್ಮದ ಜೊತೆ ಬೇರೆ ಧರ್ಮದವ್ರನ್ನ ಯಾರನ್ನೂ ನಾವು ದ್ವೇಷ ಮಾಡಿಲ್ಲ. ಬಹುಶಃ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳಲ್ಲಿ ನಮ್ಮ ಎಲ್ಲ ಧರ್ಮದ ಜನಗಳನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಅವರನ್ನು ಸ್ವೀಕರಿಸುವಂಥ ಧರ್ಮ ನಮ್ಮ ದೇಶದಲ್ಲಿ ಯಾವ್ದಾದ್ರು ಇದ್ದರೆ ಅದು ವೀರಶೈವ ಲಿಂಗಾಯತ ಧರ್ಮ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಜಾಥಾ ಇಪ್ಪತ್ತೈದನ್ನ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಯುವಕರೆಲ್ಲ ಸೇರಿ ಒಂದು ಸಮಿತಿ ಮಾಡ್ಕೊಂಡು ಮಾಡಿರೋ ಉದ್ದೇಶ ಒಂದು, ನಮಗೆ ದೇಶ ಮುಖ್ಯ, ದೇಶದ ಜೊತೆ ರಾಜ್ಯಕ್ಕೆ ಬಂದಾಗ ನಮ್ಮ ಧರ್ಮ ಮುಖ್ಯ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ವೀರಶೈವ ಲಿಂಗಾಯತ ಧರ್ಮದ ಉಪಪಂಗಡಗಳೆಲ್ಲ ಒಟ್ಟಾಗಿ ಸೇರಿಸಿ ನಾವು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ನಮ್ಮ ಸಮಾಜದ ಯುವಕರೆಲ್ಲ ಸೇರಿ ಒಂದು ಸ್ವಾಗತ ಸಮಿತಿ ಮಾಡ್ಕೊಂಡು ಮಾಡಿದ್ದಾರೆ. ಇದರ ಉದ್ದೇಶನೇ ರಾಜ್ಯಕ್ಕೆ ಬಂದಾಗ ನಮ್ಮ ಸಮಾಜ ಏನು ವೀರಶೈವ ಲಿಂಗಾಯತ ಸಮಾಜ ಇದೆ, ಎಲ್ಲ ಉಪಪಂಗಡಗಳು ಸೇರಿ ಒಟ್ಟಾಗಿ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋದು. ದೇಶದ ವಿಚಾರ ಬಂದಾಗ ನಾವೆಲ್ಲ ಭಾರತೀಯರು, ನಾವು ಒಗ್ಗಟ್ಟಾಗಿ ನಾವು ಭಾರತೀಯರು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಚಿಕ್ಕಮಗಳೂರಿನ ಪರಮ ಪೂಜ್ಯರು ನಾಲ್ಕು ಜನ, ಬಸವ ಮಂದಿರದ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು, ಶಂಕರದೇವರ ಮಠದ ಚಂದ್ರಶೇಖರ ಸ್ವಾಮೀಜಿಯವರು, ಪುಷ್ಪಗಿರಿ ಸಂಸ್ಥಾನದ ಸೋಮೇಶ್ವರ ಸ್ವಾಮೀಜಿಯವರು, ಸೋಮಶೇಖರ ಸ್ವಾಮೀಜಿಯವರು, ಕರಡಿಗವಿ ಮಠದ ಶಿವಶಂಕರ ಯೋಗಿ ಸ್ವಾಮೀಜಿಯವರ ಒಂದು ಸಮ್ಮುಖದಲ್ಲಿ ಇವತ್ತು ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮ ಇನ್ನೂ ತುಂಬ ಅದ್ಧೂರಿಯಾಗಿ ನಡೀತಾ ಇತ್ತು. ಆದರೆ ಪ್ರಕೃತಿ ವಿಕೋಪ ಮಳೆಯಿಂದಾಗಿ ಬಹಳ ಇಲ್ಲೇ ಮೆರವಣಿಗೆ ಅರ್ಧಕ್ಕೆ ನಿಂತು ಕಾರ್ಯಕ್ರಮ ಮಾಡಿದ್ವಿ.
ಕಾರ್ಯಕ್ರಮದ ಬಗ್ಗೆ ಸಖರಾಯಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಡಿಮನೆ ಸತೀಶ್ ಮಾತನಾಡಿ, ಕಾರ್ಯಕ್ರಮವು ಸಮುದಾಯದವರ ಒಗ್ಗಟ್ಟಿನಿಂದಾಗಿ ಅಚ್ಚುಕಟ್ಟಾಗಿ ರೂಪಿಸಲಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಏನು ಈ ಸಮಾಜ ಇವತ್ತು ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಎಲ್ಲ ರಂಗದಲ್ಲೂ ಸಹ ಸಮಾಜದ ಕೊಡುಗೆ ಅಪಾರವಾದದ್ದು. ಹಾಗಾಗಿ ರಾಜ್ಯ ಸರ್ಕಾರ ಇವತ್ತೇನು ಜಾತಿ ಗಣತಿಯನ್ನು ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಒಳ ಪಂಗಡಗಳ ಒಂದು ವಿಷಯಗಳಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ನಾವು ನೋಡಿದಾಗ ನಮ್ಮ ಸಮಾಜಕ್ಕೆ ಎಲ್ಲ ಒಂದು ಕಡೆ ಕೊಟ್ಟಂಥ ಅವರ ಒಂದು ಒಟ್ಟು ಸಂಖ್ಯೆ ನೋಡಿದಾಗ ನಮ್ಮದು ಎಲ್ಲ ಒಂದು ಕಡೆ ಕಡಿಮೆ ಇದೆ ಎನ್ನುವಂಥ ಒಂದು ವಿಚಾರ ತಿಳಿದಂಥ ಸಂದರ್ಭದಲ್ಲಿ ಇದು ಅತಿ ಅವಶ್ಯಕತೆ ಆಗಿ ಇವತ್ತು ಸಮಾಜ ಒಗ್ಗಟ್ಟಾಗಿ ಮತ್ತು ಪ್ರತಿ ಒಬ್ಬ ಸಮಾಜದ ಮುಖ್ಯಸ್ಥರು ಸಹ ಇವತ್ತು ಸಮಾಜದಲ್ಲಿ ಏನು ನಾವು ವೀರಶೈವ ಲಿಂಗಾಯತ ಸಮಾಜ ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಒಂದಾಗಿ ಆ ಒಂದು ಏನು ಜಾತಿ ಗಣತಿ ಇದೆ ಅದರಲ್ಲಿ ಬರೆಸುವಂಥ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಯುವಕರು ಎಲ್ಲ ಒಳಪಂಗಡಗಳನ್ನು ಒಟ್ಟಾಗಿ ಸೇರಿಸಿ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಇವತ್ತು ಮಾಡ್ತಿದ್ದಾರೆ. ಅವರಿಗೆ ಯಶಸ್ಸಾಗಿದೆ ಇವತ್ತು ಕಾರ್ಯಕ್ರಮ.
ನಂತರ ಸರ್ವ ಶರಣರ ಜಾಥಾ ಕಾರ್ಯಕ್ರಮವು ಆರಂಭವಾಗಿ ರೇಣುಕಾಚಾರ್ಯ ಕಲ್ಯಾಣ ಮಂಟಪದಿಂದ ಪ್ರಾರಂಭವಾಗಿ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ವರೆಗೆ ಶರಣರ ಟ್ಯಾಬ್ಲೋಗಳೊಂದಿಗೆ ಡೊಳ್ಳು ಕುಣಿತ, ಹಳ್ಳಿ ವಾದ್ಯ, ಡಿಜೆಗಳ ಮೂಲಕ ವೀರಶೈವ ಲಿಂಗಾಯತ ಸಮಾಜದ ಸಾವಿರಾರು ಬಾಂಧವರು ಹಾಗೂ ಶಾಸಕರಾದ ಎಚ್ ಡಿ ತಮ್ಮಯ್ಯ ದಂಪತಿಗಳು ವಾದ್ಯಗಳಿಗೆ ಹೆಜ್ಜೆ ಹಾಕುತ್ತಾ ಜಾಥಾವನ್ನು ಯಶಸ್ವಿಗೊಳಿಸಿದರು. ಜಾಥಾಕ್ಕೆ ಮಳೆಯಿಂದಾಗಿ ಕೊಂಚ ವಿಳಂಬವಾದರೂ ಅತ್ಯಂತ ವಿಜೃಂಭಣೆಯಿಂದ ಜಾಥಾ ಯಶಸ್ವಿಗೊಂಡಿತು.
Isiri Today, voice of democracy.